ವೇದೇತಿ ದಭ್ರಮೇವಾಪಿ ನೂನಂ ತ್ವಂ ವೇತ್ಥ ಬ್ರಹ್ಮಣೋ ರೂಪಂ ಯದಸ್ಯ ತ್ವಂ ಯದಸ್ಯ ದೇವೇ ಪೃಥೌ ಮೀಮಾಂಸಮೇವ ತೇ ಮನ್ಯೆ ವಿದಿತಂ. ಇದರ ಅರ್ಥ ಇಷ್ಟೇ. ನಾನು ತಿಳ್ಕೊಂಡಿದ್ದೀನಿ, ತಿಳ್ಕೊಂಡಿದ್ದೀನಿ, ತಿಳ್ಕೊಂಡಿದ್ದೀನಿ ಅನ್ನೋದಾದರೆ, ಯಾರನ್ನ ಬ್ರಹ್ಮ ವಸ್ತುವನ್ನು ನಾನು ತಿಳ್ಕೊಂಡಿದ್ದೀನಿ ಅಂದರೆ ನೀನು ಅರ್ಥ ಮಾಡ್ಕೋ, ಅವ್ರಿಗೆ ತಿಳಿದಿಲ್ಲ ಅಂತ. ಯಾತಕ್ಕೆ ಅಂದರೆ ಬ್ರಹ್ಮ ವಸ್ತುವನ್ನು ತಿಳಿದಿದ್ರೆ ನೀನು ಹೇಳೋಕೆ ಆಗೋದೇ ಇಲ್ಲ. ಅಷ್ಟೇ ಅಲ್ಲ, ಯಾರು ಅದನ್ನು ಬ್ರಹ್ಮ ವಸ್ತುವನ್ನು ನಾನು ತಿಳಿದೇ ಇಲ್ಲ ಅಂತಾರೋ ಅವರು ಇನ್ನೂ ತಿಳಿಬೇಕಾಗಿರೋದು ಬೇಕಾದಷ್ಟಿದೆ ಅನ್ನೋದು ಅರ್ಥ ಮಾಡ್ಕೊ. ಅಂದರೆ ನೀನು ತಿಳಿದಿರೋನೋ ತಿಳಿದ ಇರೋನೋ, ಸ್ವಲ್ಪ ತಿಳಿದಿರೋನು, ಸ್ವಲ್ಪ ತಿಳಿದ ಇರೋನು, ನಾವೆಲ್ಲ ಮಧ್ಯ ಗೋಡ ಮೀದ ದೀಪಂ, ಅಲ್ಲಾದ್ರೂ ಬೀಳ್ಬೋದು, ಇಲ್ಲಾದ್ರೂ ಬೀಳ್ಬೋದು. ನಾನು ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿದ್ದೀನಿ, ಸ್ವಲ್ಪ ಮಟ್ಟಿಗೆ ತಿಳಿದಿಲ್ಲ, ಅದು ಪರಮ ಸತ್ಯ. ಮತ್ತೆ ನಿಜವಾಗಿರ್ತಕ್ಕಂಥ ಪೂರ್ಣ ಜ್ಞಾನ ಯಾರು ಹೊಂದಿದ್ದಾರೆ? ಪೂರ್ಣ ಜ್ಞಾನವನ್ನು ಯಾರು ಹೊಂದಿಲ್ಲ. ಉಪನಿಷತ್ತು ಅದೇ ಹೇಳುತ್ತೆ, ಪೂರ್ಣ ಜ್ಞಾನವನ್ನು ಹೊಂದೋದು ಅಷ್ಟು ಸುಲಭ ಅಲ್ಲ. ನೀನೇನೇನು ಅಂದುಕೊಂಡಿದೆಯೋ ಅದೆಲ್ಲ ಒಂದು ಭಾಗನಪ್ಪ.